ಇನ್ನು ಕಾಂಗ್ರೆಸ್ ಶಾಸಕ ವರ್ಸಸ್ ಮಾಜಿ ಸಚಿವರ ನಡುವೆ ಈಗ ಅನುದಾನ ಕದನ ಶುರುವಾಗಿದೆ. ರಂಗನಾಥ್ ವಿರುದ್ಧ ಮಾಜಿ ಸಚಿವ KN Rajanna ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏಕವಚನದಲ್ಲೇ ರಂಗನಾಥ್ ವಿರುದ್ಧ ರಾಂಗ್ ಆದ್ರು ರಾಜಣ್ಣ. ಇನ್ನು ಜಾಸ್ತಿ ಕೊಡ್ತೀನಿ, ಇವನ್ಯಾರು ಕೇಳೋಕೆ ಅಂತ ರಾಜಣ್ಣ ಅವ್ರು ಗರಂ ಆದ್ರು. ಇವರ ದುಡ್ಡು ತೆಗೆದುಕೊಂಡಿದ್ನ, ಸರ್ಕಾರದ ದುಡ್ಡು ತೆಗೆದುಕೊಂಡಿದ್ನ, ಕೇಳಲಿಕ್ಕೆ ಇವನಿಗೇನಿದೆ ಅಧಿಕಾರ, ಇವನ್ ಯಾರು ಇವನು ಅಂತ ಮಾತಿನ ಚಕಮಕಿ ನಡೀತಾ ಇದೆ.
ಇನ್ನೂ ಜಾಸ್ತಿ ಕೊಡ್ತೀನಿ ಮುಂದಿನ ದಿವಸ. ಇವನು ಯಾವನ್ ಕೇಳೋಕ್ಕೆ? ಹೌದ್ರಿ, ಏನು ಇವ್ರು ದುಡ್ಡು ಕೊಡೋಣಿದ್ದೀನ, ಸರ್ಕಾರ ದುಡ್ಡು ತೊಗೊಂಡಿದ್ದೀನ, ಡೆಪಾಸಿಟರ್ಸ್ ದುಡ್ಡು ಇನ್ನೂ ಜಾಸ್ತಿ ಕೊಡ್ತೀನಿ ಕೇಳೋಕ್ಕೆ ಇವನಿಗೇನು ಅಧಿಕಾರ ಇದೆ, ಇವನು ಯಾರು ಇವನು? ಇನ್ನೂ ಜಾಸ್ತಿ ಕೊಡ್ತೀನಿ, ಗೊತ್ತಾಯ್ತಾ? ಅದು ಡೆಪಾಸಿಟರ್ಸ್ ಮನಿ ನಾನು ಕೊಡ್ತಕ್ಕಂಥದ್ದು, ನನ್ನ ದುಡ್ಡಲ್ಲ, ನನ್ನ ದುಡ್ಡಲ್ಲ, ಸರ್ಕಾರದ ದುಡ್ಡಲ್ಲ, ಡೆಪಾಸಿಟರ್ಸ್ ದುಡ್ಡು. ಜಿಲ್ಲೆಯ ರೈತರುಗಳು ಯಾರೆಲ್ಲ ಡೆಪಾಸಿಟ್ ಇಟ್ಟಿದ್ದಾರೆ ಅದನ್ನು ನಾನು ಕೊಡ್ತೇನೆ. ಈಗೇನು ಕೊಟ್ಟಿದ್ದೀನಿ, ಇವನಿಗೋಸ್ಕರನೇ ಮುಂದಕ್ಕೆ ಇನ್ನೂ ಡಬಲ್ ಕೊಡ್ತೀನಿ, ಗೊತ್ತಾಯ್ತಾ ರೀ? ನೋಡಿ, ಸರ್ಕಾರದ ಅನುದಾನ ನಾವು ಕೊಟ್ಟಿದ್ರೆ ತಾರತಮ್ಯ ಮಾಡಿದರೆ ಸರಿಯಲ್ಲ. ತಾರತಮ್ಯನೇ ಮಾಡಿಲ್ಲ. ಅವರೇ ಹೇಳ್ದಂಗೆ 1,000 ಕೋಟಿ ಕೊಟ್ಟಿದ್ದಾರೆ ನನಗೆ ಅಂತ ಹೇಳಿದೆ. ನನಗೆ 100 ಕೋಟಿ ಕೊಟ್ಟಿದ್ದಾರಾ ಗೌರ್ಮೆಂಟ್ ಹಣ? ನಾನು ಮಧುಗಿರಿ ತಾಲೂಕಲ್ಲಿ ನನ್ನ ಕ್ಷೇತ್ರ, ನಮ್ಮ ಜನ ಅಲ್ಲಿ SC ST OBC ಇರ್ತಕ್ಕಂಥ ಕ್ಷೇತ್ರ 70% ಇದೆ. ಕುಣದಲ್ಲಿ ಎಷ್ಟು ಜನ ಇದ್ದಾರೆ? 70% ಒಕ್ಕಲಿಗರಿದ್ದಾರೆ, ಗೊತ್ತಾಯ್ತಾ? ಇನ್ನು 25-30% ಅದರ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ SC ST. ಆದ್ದರಿಂದ ನಾನು ಸಾಮಾಜಿಕ ನ್ಯಾಯದ ಏನು ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆಯನ್ನು ತೋರ್ತಾರೆ, ಆ ಬದ್ಧತೆಯಂತೆ ನಾನು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೊಡ್ತೀನಿ. ಮಧುಗಿರಿ ಇರ್ಬೋದು, ಇನ್ನೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.